ನಮಸ್ಕಾರ. ಇತ್ತೀಚೆಗೆ ಒಂದು ದುರ್ಘಟನೆ ನಡೆದು ಹೋಯಿತು. ಒಬ್ಬ ಸ್ವಾಮೀಜಿಯವರ ಲೈಂಗಿಕ ಹಗರಣದ ಸಂಬಂಧಪಟ್ಟಾಗೆ ಪತ್ರಿಕೆಯಲ್ಲಿ ಮುದ್ರಣ ಆಯಿತು. ಆ ಮುದ್ರಣ ಆದಂಥ ಪತ್ರಿಕೆಯಲ್ಲಿ ಲೈಂಗಿಕ ಹಗರಣದಲ್ಲಿದ್ದಂಥ ಸ್ವಾಮೀಜಿಯ ಚಿತ್ರ ಹಾಕದೆ ಶ್ರೀರಾಮ್ ಸೇನೆ ಸಂಘಟನೆಯ ಒಬ್ಬ ರಾಜ್ಯ ಮಟ್ಟದ ಜವಾಬ್ದಾರಿ ಇರುವಂತಹ ಧರ್ಮಾಚಾರ ಸಂಪರ್ಕ ಪ್ರಮುಖರಾದಂತಹ ಪೂಜ್ಯ ಶ್ರೀನಿವಾಸ್ ಗುರೂಜಿಯವರ ಫೋಟೋ ಹಾಕಿ ಬಹಳ ದೊಡ್ಡ ಅಪರಾಧವನ್ನು, ತಪ್ಪನ್ನು ಮಾಡಿದ್ದಾರೆ. ಆದಂತ ಘಟನೆ ಒಬ್ಬ ಸ್ವಾಮೀಜಿದು, ಚಿತ್ರ ಇನ್ನೊಬ್ಬರದು. ಸೊ ಆ ಚಿತ್ರ ಹಾಕಿದ್ದ ಪರಿಣಾಮದಿಂದ ಈ ಶ್ರೀನಿವಾಸ್ ಗುರೂಜಿಯವರ ಬಗ್ಗೆ ಅವಮಾನ, ಅಪಪ್ರಚಾರ, ಸಾಕಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡಿದಂತಹ ಪತ್ರಿಕೆ ಎಳ್ಳಷ್ಟು ಜ್ಞಾನ ಇಲ್ಲದಂತಹ ಅಲ್ಲಿಯ ಪ್ರತಿನಿಧಿ ಇರಬಹುದು ಮತ್ತು ಅಲ್ಲಿಯ ಅದರ ಸಂಪಾದಕರು ಇರಬಹುದು. ಸೊ ನಿಮಗೆ ಈ ಒಂದು ಪ್ರಜ್ಞೆ ಇಲ್ವಾ? ಅಂದ್ರೆ ನೀವು ಅರ್ಥನೇ ಇಂಟೆನ್ಷನ್, ನಿಮ್ದು ಇಂಟೆನ್ಷನ್ ಏನೋ ಬೇರೆ ಇದೆ. ಅಂದ್ರೆ ನಮ್ಮ ಶ್ರೀರಾಮ ಸೇನೆ ಸಂಘಟನೆಯಲ್ಲಿ ಇರುವಂತಹ ಆ ಗುರೂಜಿಯವರ ಹೆಸರು ಕೆಡಬೇಕು, ಸಂಘಟನೆ ಹೆಸರು ಕೆಡಿಸಬೇಕು, ಅಪಪ್ರಚಾರ ಆಗಬೇಕು ಅನ್ನುವಂಥದ್ದೇ ಇದೆ ಅಂತನ್ನುವಂಥ ಸಂಶಯ ಬರ್ತಾ ಇದೆ. ಈಗಾಗಲೇ SP ಅವರಿಗೆ ಕಂಪ್ಲೇಂಟ್ ಮಾಡಿದ್ದೀವಿ. ಸೊ ಈ ಕೂಡಲೇ ಇಮ್ಮಿಡಿಯೇಟ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಪತ್ರಿಕೆಯ ವಿರುದ್ಧ ಮತ್ತು ಈ ಪತ್ರಿಕೆಯಲ್ಲಿ ಹಾಕಿದಂತ ಆ ಪ್ರತಿನಿಧಿಯ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ, ಒದ್ದು ಒಳಗಡೆ ಹಾಕಿಸ್ಬೇಕಾಗತ್ತೆ ಅಂತನ್ನುವಂತ ಎಚ್ಚರಿಕೆಯನ್ನ ನಾನು ಕೊಡ್ತಾ ಇದ್ದೀನಿ. ಈ ರೀತಿಯ ನಿಮ್ಮ ವರ್ತನೆ ಇದೆಯಲ್ಲ, ದುರ್ವರ್ತನೆ ಇದೆಯಲ್ಲ, ಇದು ಸರಿಯಲ್ಲ. ಇದು ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಇದೆಯಾ? ಸಂಘಟನೆ ಅಂದ್ರೆ ಏನ್ ತಿಳ್ಕೊಂಡಿದ್ದೀರಿ? ಒಂದು ಸಂಘಟನೆ ಕಟ್ಟಬೇಕಾದ್ರೆ, ಒಂದು ವ್ಯಕ್ತಿ ಬೆಳಿಬೇಕಾದ್ರೆ ಇಮೇಜ್ ಇವತ್ತು ಇರುವಂತದ್ದನ್ನು ಹಾಳು ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ರಿ. ಸೊ ಇದು ಈ ಸ್ವಭಾವ, ಈ ಮಾನಸಿಕತೆ ಸರಿಯಲ್ಲ. ಮತ್ತು ಪತ್ರಿಕೆಯ ಸಂಪಾದಕರು ಕೂಡ ನೀವು ಇದನ್ನು ಕೂಡಲೇ ಆ ಪ್ರತಿನಿಧಿಗೆ ಕಿತ್ತು ಹಾಕಿ ಹೇಳಬೇಕಾಗಿತ್ತು. ನೀವು ಕ್ಷಮೆ ಕೇಳಬೇಕಾಗಿತ್ತು. ನಿಮ್ಮ ಮೇಲೂ ಕೂಡ ನಾವು ಮೊಕದ್ದಮೆಯನ್ನು ದಾಖಲೆ ಮಾಡಬೇಕಾಗತ್ತೆ ಅಂತನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಮುಂದಿನ ಏನು ಅನಾಹುತಗಳಾಗ್ತವೆ ಅದನ್ನು ನೀವು ಎದುರಿಸಬೇಕಾಗತ್ತೆ ಅಂತನ್ನುವಂಥ ಪತ್ರಿಕೆಯ ಸಂಪಾದಕರಿಗೆ ಮತ್ತು ಇದನ್ನು ಹಾಕಿದಂತ ಅಲ್ಲಿಯ ಪ್ರತಿನಿಧಿಗೆ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.